ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನೆರೆ ಸಂತ್ರಸ್ತ ಮಂದರ್ವಾಡ್ ಗ್ರಾಮಕ್ಕೆ ಎನ್ಸಿಸಿ ಅಭ್ಯರ್ಥಿಗಳಿಂದ ಪರಿಹಾರ ವಿತರಣೆ. ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕಿನ ಮಂದರ್ವಾಡ್ ಗ್ರಾಮದಲ್ಲಿ ಅತಿಯಾದ ಮಳೆಯಿಂದಾಗಿ ಸಂತ್ರಸ್ತರಾದ ಜನರಿಗೆ ಬೆಂಗಳೂರಿನ ಕೋರಮಂಗಲ ಟೌನ್ಸ್ ಫ್ರಾನ್ಸಸ್ ಕಾಲೇಜ್ ಕರ್ನಾಟಕದ ಬಟಾಲಿಯನ್ ಎ ತಂಡ ಬೆಂಗಳೂರು ವತಿಯಿಂದ ಆಯೋಜನೆ ಮಾಡಿ ಆಹಾರ ಸಾಮಗ್ರಿ, ದಿನಸಿ ಕಿಟ್ಟುಗಳನ್ನು ವಿತರಿಸಲಾಯಿತು. ತಾಲೂಕಿನ ಮಂದರ್ವಾಡ ಗ್ರಾಮದ ಸುಮಾರು 50 ಕುಟುಂಬಗಳಿಗೆ, ಸಂತ್ರಸ್ತ ಕುಟುಂಬಗಳಿಗೆ ಪರಿಹಾರದ ಕಿಟ್ಟನ್ನು ವಿತರಿಸಲಾಯಿತು. ಅಮರೇಗೌಡ ಕಾಲೇಜ್ ನಿರ್ವಹಣೆ ಮತ್ತು ಹಿರಿಯ ಕೆಡೆಟ್ಗಳು ಸೇರಿದಂತೆ company senior and officer Daniel Barnabas S, ಕಂಪನಿಯ sergeant major Puneeth Khatar, master sergeant Vikas P Gowda ಸೇರಿದಂತೆ ಕಾರ್ಪೊರಲ್ ಸಂಜಯ್ ಎಸ್ ಕಿಟ್ ವಿತರಣೆ ಮಾಡಿದರು. ಜೇವರ್ಗಿ ತಾಲೂಕಿನ ಮಂದರವಾಡ ಗ್ರಾಮದಲ್ಲಿ ಎನ್ಸಿಸಿ ಅಭ್ಯರ್ಥಿಗಳು ಪರಿಹಾರದ ಕಿಟ್ ಅನ್ನು ವಿತರಣೆ ಮಾಡಿದರು. ಕಿಟ್ ವಿತರಣೆ ಕಾರ್ಯಕ್ರಮದಲ್ಲಿ ಮಾಜಿ ತಾಲೂಕಾ ಪಂಚಾಯತ್ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಕಟ್ಟಿಮನಿ, ಜೇವರ್ಗಿ ಪುರಸಭೆ ಮಾಜಿ ಅಧ್ಯಕ್ಷರಾದ ಜಟ್ಟಪ್ಪ ಮಂದರವಾಡ ಸೇರಿದಂತೆ ಗ್ರಾಮದ ಪ್ರಮುಖರಾದ ಶ್ರೀಕಾಂತ್ ಕಟ್ಟಿಮನಿ, ಬಸವರಾಜ್ ಮನಿಬಾರ್, ಶಾಂತಾಬಾಯಿ ಬಾಪು ಮಂದರ್ವಾಡ್, ಈರಣ್ಣ ನಾಯ್ಕೋಡಿ ಸೇರಿದಂತೆ ಮಂದರ್ವಾಡ ಗ್ರಾಮದ ನೂರಾರು ಗ್ರಾಮಸ್ಥರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ನೆರೆ ಸಂತ್ರಸ್ತರಿಗೆ ಪರಿಹಾರದ ದಿನಸಿ ಸಾಮಗ್ರಿಗಳ, ಗೃಹೋಪಯೋಗಿ ಸಾಮಗ್ರಿಗಳ ಕಿಟ್ ಅನ್ನು ವಿತರಿಸಲಾಯಿತು.
ನಮಗೆ ಹಳಿ ಬಂದ ಸಲಕ ಅವ್ರು ಭಾಳ ಸಹಾಯ ಮಾಡ್ಯಾರ. ನಮಗೆ ಬಂದಾರ, ನಮ್ಮ ಹತ್ರ ಬಂದು ಸಹಾಯ ಮಾಡಿ ನಾವು ಎಲ್ಲ ಕುಟುಂಬ ಎಲ್ಲ ತೊಗೊಂಡು ವಾರಿ ಮ್ಯಾಗ ಹೋಗಿದ್ದೆವು. ಎಲ್ಲ ನಮಗೆ ದೊಡ್ಡ ಹೈರಾಣದಾಗಾರ ಅಂತೇಳಿ ಎಲ್ಲ ಕೊಟ್ಟರು ನಮಗೆ ಊಟಕ್ಕೆ. ಒಂದು 15 ದಿನದ, ಒಂದು ತಿಂಗಳದು ನಮಗೆ ಗಂಜಿ ಕೊಟ್ಟಪ್ಲೆ ಆಗ್ಯದ ರೀ ಸರ್. ಎಲ್ಲರಿಗೂ ಧನ್ಯವಾದ.
ಇವತ್ತು 16 ಅಂತ ಇಂದು ದಿನಾಂಕ 16/10/2025ನೇ ಇಸ್ವಿಯಂದು Saint Francis College Bengaluru NCC ವತಿಯಿಂದ ಮಂದರವಾಡ ಗ್ರಾಮದ ಬಡ ಕುಟುಂಬಗಳಿಗೆ ನೆರೆ ಹಾವಳಿಯಲ್ಲಿ ತತ್ತರಿಸಿದಂಥ ಬಡ ಕುಟುಂಬಕ್ಕೆ ತಮ್ಮ ಕೈಲಾದ ಮಟ್ಟಿಗೆ ಒಂದು ಸಹಾಯವನ್ನು ಮಾಡಲಿಕ್ಕೆ ಬಂದಂಥ NCC ಗ್ರೂಪ್ನವರಿಗೆ ಧನ್ಯವಾದಗಳು.
ಡ್ಯಾನಿಯಲ್ ಇಲ್ಲಿ, ಡ್ಯಾನಿಯಲ್ ಇಲ್ಲಿ ಬಂದ್ಬಿಡು. ಡ್ಯಾನಿಯಲ್ ಈ ಕಡೆ ಬಾ. ಡ್ಯಾನಿಯಲ್ ತೆಗೆದಿಲ್ಲ ಇಲ್ಲಿ. ಹಾಂ, ಫೋಟೋ ತೆಗಿ.
ಮಾತಾಡ್ತಾ ನಂಗೆ ಕನ್ನಡ ಎಲ್ಲರಿಗೂ ಅರ್ಥ ಆಗುತ್ತಾ? ಅರ್ಥ ಆಗುತ್ತಾ? ನಾವು ಬೆಂಗಳೂರವರು, ಅಷ್ಟು ಕನ್ನಡ ಕ್ಲಿಯರ್ ಇರಲ್ಲ. ಬಟ್ ನಮಗೆ ನ್ಯೂಸ್ ಬಂದಿತ್ತು ಥರ ಇಲ್ಲಿ ಊರಿನ ತುಂಬ ಮನೆ ಬಂದಿದೆ, ಎಲ್ಲ ನಾಶ ಆಗಿದೆ, ಮನೆ ಎಲ್ಲ ನಾಶ ಆಗಿದೆ ಅಂತ.
ತೆಗಿಯೋ, ನೀನು ಫೋಟೋ ತಗೊಳ್ಳೋ.
ಅದಕ್ಕೋಸ್ಕರ ನಮ್ಮ ಕಾಲೇಜ್ ಹುಡುಗರು, ನಾವು ದೊಡ್ಡ ವ್ಯಕ್ತಿ ಯಾರು ಇಲ್ಲ, ನಾವೆಲ್ಲ ಓದ್ತಿರೋ ಹುಡುಗರು, ನಾವೆಲ್ಲ ಫಸ್ಟ್ ಇಯರ್ ಡಿಗ್ರಿ ಅವರು, ಥರ್ಡ್ ಇಯರ್ ಡಿಗ್ರಿ ನಾವೆಲ್ಲ. ಸೊ ಕಾಲೇಜವರೆಲ್ಲ ಒಂದು ಯೋಚನೆ ಮಾಡಿದ್ವಿ, ನಿಮ್ಮಂಥವ್ರಿಗೆ ಒಂದು ಸಹಾಯ ಮಾಡ್ಬೇಕಂತ. ಕಾಲೇಜವರೆಲ್ಲ ಯೋಚನೆ ಮಾಡಿ ನಮ್ಮ ಪ್ರಿನ್ಸಿಪಲ್ ಕಡೆಯಿಂದ ಮಾತಾಡಿಸಿ ಹುಡುಗರು ಕೊಟ್ಟಿರೋಂಥ ಒಂದು ಊಟ ಪದಾರ್ಥಗಳನ್ನು ನಿಮಗೆ ಕೊಡಲಿಕ್ಕೆ ನಾವು ಈ ಕಡೆ ಬಂದಿದ್ದೀವಿ. ಸೊ ನೀವು ಖುಷಿ ಪಡ್ತೀರಾ ಅಂತ ನಾನು ನಂಬ್ತೇನೆ.
ಸರಿ ಸರ್.